ದುಬಾರಿ ಮೆಡಿಸನ್ ಗಳಿಂದಲ್ಲ, ಈ ಎಲೆ ತಿಂದ್ರೆ ಸಾಕು ಫುಲ್ ಕಂಟ್ರೋಲ್ಗೆ ಬರುತ್ತೆ ಶುಗರ್ ಡಯಾಬಿಟಿಸ್ಗೆ ಇದೊಂದೇ ಬ್ರಹ್ಮಾಸ್ತ್ರ. ನೈಸರ್ಗಿಕವಾಗಿ ಶುಗರ್ ಕಡಿಮೆ ಮಾಡಿಕೊಳ್ಳಲು ಈ ಎಲೆ ಬಹಳ ಉಪಯುಕ್ತವಾಗಿದೆ. ಇದರಲ್ಲಿರುವ ಉತ್ಕರ್ಷಣ ನಿರೋಧಕಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡಬಹುದು. ಜೀರ್ಣ ಸಮಸ್ಯೆಗಳು ಮತ್ತು ಮುಟ್ಟಿನ ನೋವಿನಂತಹ ಕೆಲವು ತೊಂದರೆಗಳಿಗೆ ಸಹ ಇದನ್ನು ಮನೆಮದ್ದು ರೂಪದಲ್ಲಿ ಬಳಸುತ್ತಾರೆ. ಅಜ್ವೈನ್ ಎಲೆಗಳು ಪರಿಮಳಯುಕ್ತ ಹಾಗೂ ಔಷಧೀಯ ಗುಣಗಳಿಂದ ಸಮೃದ್ಧವಾದ ಸಸ್ಯವಾಗಿದೆ. ಇವು ಜೀರ್ಣಕ್ರಿಯೆಯನ್ನು ಸುಧಾರಿಸಲು, ಆಮ್ಲೀಯತೆ ಕಡಿಮೆ ಮಾಡಲು ಮತ್ತು ಹೊಟ್ಟೆಯ ತೊಂದರೆಗಳನ್ನು ನಿಯಂತ್ರಿಸಲು ಸಹಾಯಕವೆಂದು ಪರಂಪರೆಯಿಂದ ನಂಬಲಾಗಿದೆ. Vitamin A, vitamin C, selenium ಮತ್ತು ಸತುವುಗಳಂತಹ ಪೋಷಕಾಂಶಗಳು ಇದರಲ್ಲಿ ಇರುವುದರಿಂದ ದೇಹಕ್ಕೆ ಉಪಕಾರಿಯಾಗುತ್ತದೆ. ಅಜ್ವೈನ್ ಎಲೆಗಳಲ್ಲಿ ಇರುವ ಉತ್ಕರ್ಷಣ ನಿರೋಧಕಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡಬಹುದು. ಕಾಲಮಾನ ಬದಲಾದಾಗ ಕಾಣಿಸಿಕೊಳ್ಳುವ ಶೀತ, ಕೆಮ್ಮು ಮುಂತಾದ ಸಮಸ್ಯೆಗಳನ್ನು ನಿಯಂತ್ರಿಸಲು ಇದು ಉಪಯೋಗಕರವೆಂದು ಆಯುರ್ವೇದದಲ್ಲಿ ಹೇಳಲಾಗುತ್ತದೆ. ಜೀರ್ಣ ಸಮಸ್ಯೆಗಳು ಮತ್ತು ಮುಟ್ಟಿನ ನೋವಿನಂತಹ ಕೆಲವು ತೊಂದರೆಗಳಿಗೆ ಸಹ ಇದನ್ನು ಮನೆಮದ್ದು ರೂಪದಲ್ಲಿ ಬಳಸುತ್ತಾರೆ. ಡಯಾಬಿಟಿಸ್ ನಿಯಂತ್ರಣಕ್ಕೂ ಅಜ್ವೈನ್ ಎಲೆಗಳು ಸಹಾಯಕವಾಗಬಹುದು ಎಂಬ ಮಾತುಗಳಿವೆ. ಆದರೆ ಶುಗರ್ ಸಂಪೂರ್ಣವಾಗಿ ಕಂಟ್ರೋಲ್ ಆಗುತ್ತದೆ ಎಂದು ಹೇಳುವುದಕ್ಕೆ ವೈದ್ಯಕೀಯ ಸಲಹೆ ಅಗತ್ಯ. ಡಯಾಬಿಟಿಸ್ ಇರುವವರು ಯಾವುದೇ ಗಿಡಮೂಲಿಕೆಗಳನ್ನು ನಿಯಮಿತವಾಗಿ ಬಳಸುವ ಮೊದಲು ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಅಜ್ವೈನ್ ಎಲೆಗಳನ್ನು ನೇರವಾಗಿ ತಿನ್ನಬಹುದು ಅಥವಾ ಸಲಾಡ್, ಸೂಪ್ಗಳಿಗೆ ಸೇರಿಸಬಹುದು. ಇದನ್ನು ಕಷಾಯ ಅಥವಾ ಹರ್ಬಲ್ ಟೀ ರೂಪದಲ್ಲಿಯೂ ಸೇವಿಸಬಹುದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಷಾಯವಾಗಿ ತೆಗೆದುಕೊಂಡರೆ ಹೆಚ್ಚು ಪ್ರಯೋಜನ ಸಿಗುತ್ತದೆ ಎಂದು ಆಯುರ್ವೇದ ತಜ್ಞರು ಅಭಿಪ್ರಾಯಪಡುತ್ತಾರೆ. ಮೆಂತ್ಯ ಮತ್ತು ಇತರ ಪರಿಮಳಯುಕ್ತ ಗಿಡಮೂಲಿಕೆಗಳಂತೆ ಅಜ್ವೈನ್ ಸಸ್ಯವನ್ನು ಮನೆಯ ತೋಟದಲ್ಲಿ ಸುಲಭವಾಗಿ ಬೆಳೆಸಬಹುದಾಗಿದೆ. ಇವು ಕೆಲವೊಮ್ಮೆ ಸೊಳ್ಳೆಗಳನ್ನು ದೂರವಿಡಲು ಸಹ ಸಹಾಯಕವಾಗಬಹುದು. ಅಡುಗೆ ಮನೆಯ ತೋಟದಲ್ಲಿ ಇಂತಹ ಸಸ್ಯಗಳನ್ನು ಬೆಳೆಸುವುದರಿಂದ ಆರೋಗ್ಯದ ಜೊತೆಗೆ ಸ್ವಚ್ಛ ಪರಿಸರವೂ ಸಿಗುತ್ತದೆ. ನೈಸರ್ಗಿಕ ಸಸ್ಯಗಳು ಆರೋಗ್ಯಕ್ಕೆ ನೆರವಾಗಬಹುದು, ಆದರೆ ಅವು ವೈದ್ಯಕೀಯ ಚಿಕಿತ್ಸೆಗೆ ಪರ್ಯಾಯವಲ್ಲ. ಸಮತೋಲನವಾದ ಆಹಾರ, ವ್ಯಾಯಾಮ ಮತ್ತು ವೈದ್ಯರ ಸಲಹೆ ಜೊತೆಗೆ ಇಂತಹ ಗಿಡಮೂಲಿಕೆಗಳನ್ನು ಬಳಸಿದರೆ ಉತ್ತಮ ಫಲಿತಾಂಶ ದೊರೆಯುತ್ತದೆ.